ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meenashivu. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನು ಅಂದ್ಕೊಂಡಿರ್ತೀವೋ, ನಾವು ಏನು ಬಯಸಿರ್ತೀವೋ ಅದೆಲ್ಲದೂ ಕೂಡ ಫುಲ್ಫಿಲ್ ಆಗಬೇಕು ಅಂತಂದರೆ ಕೆಲವೊಂದಿಷ್ಟು ಟೆಕ್ನಿಕ್ಕನ್ನು ಯೂಸ್ ಮಾಡಬೇಕಾಗತ್ತೆ. ಪವರ್ಫುಲ್ ಆದಂಥ mind technique ಮತ್ತು ಲೈಫ್ ಚೇಂಜಸ್ ಟೆಕ್ನಿಕ್ ಬಗ್ಗೆ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾದಂಥ ಮಾಹಿತಿಯನ್ನು ಇದರಲ್ಲಿ ಕೊಡ್ತಾ ಹೋಗಿದ್ದೀನಿ. ಅದರಲ್ಲೂ ವಿಶೇಷವಾಗಿ you are the placebo ಬುಕ್ಕಲ್ಲಿ ಡಾಕ್ಟರ್ ಜೋಯ್ ಡಿಸ್ಪೆಂಜಾ ಅನ್ನುವಂಥವರು ಏನೆಲ್ಲ ಹೇಳಿದ್ದಾರೆ, ಯಾವ ಟೆಕ್ನಿಕ್ಕನ್ನು ನಾವು ಯೂಸ್ ಮಾಡಿಕೊಂಡ್ರೆ ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ. ಇವೆಲ್ಲವೂ ಕೂಡ ನಮ್ಮ ಲೈಫನ್ನು ಚೇಂಜಸ್ ಮಾಡ್ಕೊಳ್ಳಿಕ್ಕೆ ನಾವು ಯಾವ ರೀತಿ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕಾಗತ್ತೆ, ನಮ್ಮ ಮೈಂಡ್ ಸೆಟ್ ಯಾವ ಥರ ಇರಬೇಕಾಗತ್ತೆ, ನಾವು ಏನನ್ನಾದರೂ ಪ್ರೇಯರ್ ಮಾಡಿಕೊಂಡ್ರೆ ಅದು ಯಾವ ರೀತಿ ಇರತ್ತೆ, ಇರಬೇಕು ಅನ್ನುವಂಥದ್ದೆಲ್ಲದನ್ನು ಕೂಡ ಡೀಟೇಲ್ಸ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯೂಸ್ಫುಲ್ ಆದಂಥ ಮಾಹಿತಿ ಇದ್ದೇ ಇರುತ್ತೆ. ಅದೆಲ್ಲದೂ ಕೂಡ ನಿಮ್ಮ ಲೈಫಲ್ಲಿ ಒಂದು ಅದ್ಭುತವಾದಂಥ ಚೇಂಜಸನ್ನು ತಂದ್ಕೊಳ್ಳಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅನ್ನುವಂಥದ್ದು. ಹಾಗೆ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ, ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟನ್ನು ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಹೋಗಿ. ಈ ಥರದೇ ಮಾಹಿತಿಗಳು ಫಸ್ಟು ನಿಮಗೆ ಸಿಗ್ತಾ ಹೋಗುತ್ತೆ, ಅದಕ್ಕೋಸ್ಕರ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ತುಂಬ ಹೃದಯದ ಧನ್ಯವಾದಗಳು. ಬನ್ನಿ ಸ್ಟಾರ್ಟ್ ಮಾಡೋಣ. You are the placebo ಬುಕ್ಕಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಒಂದು ಸೂಪರ್ ಆದಂಥ ಪವರ್ ಇದೆ ಅನ್ನುವಂಥದ್ದು. ಹಾಗಾದರೆ ಆ ಪವರ್ ಯಾವ ರೀತಿ ವರ್ಕ್ ಮಾಡುತ್ತೆ? ಎಲ್ರಿಗೂ ಕೂಡ ಗೊತ್ತು, ನಾನೊಬ್ಬ ಸೂಪರ್ ಮ್ಯಾನ್ ಅಂತ, ನನ್ನಲ್ಲಿ ಒಂದು ಅದ್ಭುತವಾದಂಥ ಶಕ್ತಿ ಇದೆ ಅಂತ ಅನ್ನುವಂಥದ್ದು ಕೂಡ ಎಲ್ರಿಗೂ ಗೊತ್ತಿರುತ್ತೆ. ಹೊಸ ಹೊಸ ಆವಿಷ್ಕಾರಗಳು ನಡೀತಾ ಇದ್ದಾವೆ, ಹೊಸ ಹೊಸದನ್ನು ನಾವು ಹುಟ್ಟಾಕ್ತಾ ಇದ್ದೀವಿ ಅಂತಂದರೆ ನಮ್ಮಲ್ಲಿ ಒಂದು ಸೂಪರ್ ಪವರ್ ಇರೋದ್ರಿಂದನೇ ಅಲ್ವಾ? ಸೊ ಹಾಗಾದರೆ ನಮ್ಮಲ್ಲಿ ಒಂದು ಸೂಪರ್ ಪವರ್ ಇದೆ ಅಂದರೆ ನಮಗೇನಾದರೂ ಒಂದು ಕೆಲಸ ಆಗಿತ್ತು ಅಥವಾ ಏನಾದರೂ ಒಂದು ಪ್ರಾಬ್ಲಮ್ ನಮ್ಮೊಳಗಡೆ ಹುಟ್ಟಾಕೊಂಡಿತ್ತು ಅಂದರೆ ಅದಕ್ಕೆ ಯಾರದೇ ಸಹಾಯ ಇಲ್ಲದೇ ಅದನ್ನು ಸಾಲ್ವ್ ಮಾಡ್ಕೊಳ್ಳುವಂಥ ಒಂದು ಸೂಪರ್ ಆದಂಥ ಪವರ್ ನಮ್ಮೊಳಗಡೆ ಇದೆ. ಹಾಗೆಯೇ ನಾವು ಅಂದ್ಕೊಂಡಿರುವಂಥದ್ದು ಸಾಧನೆ ಮಾಡಬೇಕು ಅಂದರೆ, ಸಕ್ಸಸ್ ಸಿಗಬೇಕು ಅಂತಂದರೆ ಅದಕ್ಕೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಏನೆಲ್ಲ ಸೀಕ್ರೆಟ್ಸ್ ಇರಬೇಕು ಅನ್ನುವಂಥದ್ದನ್ನು you are the placebo ಬುಕ್ಕಲ್ಲಿ ರೈಟರ್ ಆದಂಥ ಡಾಕ್ಟರ್ ಜಿಯೋ ಡಿಸ್ಪೆಂಜಾ ಸರಳವಾಗಿ ನಮಗೆ ಅರ್ಥವಾಗುವಂಥ ರೀತಿಯಲ್ಲಿ ಹೇಳ್ತಾ ಹೋಗಿದ್ದಾರೆ. ಮೇನ್ ಕಂಟೆಂಟ್ ಏನು ಅಂತ ಹೇಳಿದರೆ ಪ್ಲೆಸಿಬೋ ಎಫೆಕ್ಟ್. ಪ್ಲೆಸಿಬೋ ಎಫೆಕ್ಟ್ ಅಂದರೆ ಏನು ಅಂತ ಹೇಳಿದರೆ, ಫಾರ್ ಎಕ್ಸಾಂಪಲ್ ಆಗಿ ನಮಗೆ ಇವಾಗ ಜ್ವರ ಬಂದಿದೆ ಅಂತ ಅಂದ್ಕೊಳ್ಳಿ. ನಾವು ಅದನ್ನ ಮೇಲೆ ನಾವು ಡಿಪೆಂಡ್ ಆಗುವಂಥದ್ದು, ನಾವು ಡಾಕ್ಟರ್ ಹತ್ರ ಹೋದರೆ ನಮಗೆ ಟ್ಯಾಬ್ಲೆಟ್ ಕೊಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ನಮಗೆ ಆರಾಮಾಗುತ್ತೆ ಅನ್ನುವಂಥ ಮೈಂಡ್ ಸೆಟ್ ನಮ್ಮಲ್ಲಿ ಇರುತ್ತೆ ಅನ್ನುವಂಥದ್ದು.
ಅಂದರೆ ನಾವಿಲ್ಲಿ ನಮ್ಮ ಮೈಂಡ್ಸೆಟ್ಟನ್ನು ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು. ನಾವೇನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದರೆ ನಂಬಿಕೆ, ವಿಶ್ವಾಸ ಅನ್ನುವಂಥದ್ದು ಇರಬೇಕು ಅನ್ನುವಂಥದ್ದು. ಅವರೊಂದು ಇಂಜೆಕ್ಷನನ್ನು ಕೊಟ್ಟರು ಅಂದ ತಕ್ಷಣವೇ, ಒಂದು ಟ್ಯಾಬ್ಲೆಟನ್ನು ಕೊಟ್ಟರು ಅಂದ ತಕ್ಷಣವೇ, ಅದನ್ನು ತೊಗೊಂಡ ತಕ್ಷಣ ನಮಗೆ ಆರಾಮಾಗುತ್ತೆ ಅನ್ನುವಂಥದ್ದನ್ನು ನಾವು ಬಲವಾಗಿ ನಂಬ್ತೀವಿ. ಸೊ ಆ ನಂಬಿಕೆಯಿಂದಲೇ ನಾವೇನಾಗ್ತೀವಿ, ನಾವೇನು ಅಂದ್ಕೊಂಡಿರ್ತೀವೋ, ಅಂದರೆ ನಮಗೇನು ಬೇಕಾಗಿರುತ್ತೋ ಆ ಥರ ಆಗತ್ತೆ. ನನಗೆ ಜ್ವರ ಆರಾಮಾಗತ್ತೆ ಅಂದರೆ ಜ್ವರ ಆರಾಮಾಗತ್ತೆ. ಸೊ ಹಾಗೆಯೇ ನಿಮಗೆ ಏನು ಬೇಕಲ್ವಾ, ಅದು ಬೇಕು ಅಂತ ಅನಿಸಿದರೆ ಅದನ್ನು ಬಲವಾಗಿ ನೀವು ನಂಬಬೇಕು. ನನಗಿದು ಬೇಕು, ನಾನು ಇದನ್ನು ಮಾಡಬೇಕು, ಇದನ್ನು ಮಾಡಿದರೆ ಖಂಡಿತ ನನಗಾಗತ್ತೆ. ಇವಾಗ ನಿಮಗೆ ಜಾಬ್ ಬೇಕು, ನಾನು ಓದಬೇಕು, ನಾನು ಓದಿದರೆ ಎಕ್ಸಾಮ್ ಬರಿತೀನಿ, ನಾನು ಖಂಡಿತ ಪಾಸ್ ಆಗ್ತೀನಿ. ಸೊ ಇಷ್ಟೇ ಅನ್ಕೋಬೇಕು. ಅಂದರೆ ನಿಮಗೆ ಹಣ ಬೇಕು, ಸೊ ನಿಮ್ಗೆ ಹಣ ಬೇಕಲ್ವಾ, ಸೊ ಅದಕ್ಕೆ ಏನು ಮಾಡಬೇಕು, ನೀವು ಏನನ್ನು ಮಾಡಿದರೆ ನಿಮಗೆ ಹಣ ಬರುತ್ತೆ ಅನ್ನುವಂಥದ್ದು ಗೊತ್ತಿರಬೇಕು. ಅದನ್ನು ಮಾಡಿದರೆ ಖಂಡಿತ ಬರುತ್ತೆ ಅನ್ನುವಂಥ ವಿಶ್ವಾಸ, ನಂಬಿಕೆ ಅನ್ನುವಂಥದ್ದು ನಿಮ್ಮಲ್ಲಿ ಬಲವಾಗಿ ಇರಬೇಕು ಅನ್ನುವಂಥದ್ದು ನಾವು ನಂಬಬೇಕಾಗತ್ತೆ. ಈ ಬುಕ್ಕಲ್ಲಿ ಯಾರ ಸಹಾಯನೂ ಇಲ್ಲದೆ ನಂಬಿಕೆ ವಿಶ್ವಾಸದಿಂದ ನಿಮ್ಮ ಪ್ರಾಬ್ಲಮನ್ನು ನೀವೇ ಸಾಲ್ವ್ ಮಾಡ್ಕೋಬೋದು ಅಂತ ಹೇಳಲಾಗಿದೆ. ಖಂಡಿತ ನಮಗೆ ಏನು ಬೇಕಲ್ವಾ ಅದನ್ನು, ನಮ್ಮ ಏನಾದರೂ ಒಂದು ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ನಮಗೆ ಬಂದಿತ್ತು ಅಂತಂದರೆ ಯಾವುದೇ ಸಹಾಯ ಇಲ್ಲದೆ ನಮ್ಮ ಮೈಂಡ್ಸೆಟ್ಟಿನಿಂದ, ನಮ್ಮ ಒಂದು ವಿಶ್ವಾಸ ಮತ್ತು ನಂಬಿಕೆಯಿಂದ ಖಂಡಿತ ಅದರಿಂದ ಹೊರಬರಲಿಕ್ಕೆ ಸಾಧ್ಯತೆ ಇದೆ. ನೀವು ಹೆದರಿದ್ರೆ ಖಂಡಿತ ಹೆದರ್ತೀರಾ. ಅದನ್ನೇ ನಿಮ್ಮ ಪ್ರಾಬ್ಲಮನ್ನು ಚಾಲೆಂಜಸ್ ಆಗಿ ತೊಗೊಂಡು ಏನಾಗುತ್ತೆ ಇರಲಿ ಬಿಡು, ಅದನ್ನು ನೋಡೋಣ ಅಂತ ಹೇಳಿ ನೀವೇನಾದರೂ ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಅಂತಂದರೆ ಅದಕ್ಕೆ ಸೊಲ್ಯೂಷನ್ ಫಸ್ಟು ಸಿಕ್ಕ ಹಾಗೇನೆ, ಅಂದರೆ 50% ಸೊಲ್ಯೂಷನ್ ಸಿಕ್ಕ ಹಾಗೇನೆ. ಧೈರ್ಯ ಮಾಡಿದ್ರಿ ಅಂತಂದರೆ ಮುಗೀತು, ಪ್ರಾಬ್ಲಮ್ ಖಂಡಿತ ನಿಮ್ಮಿಂದನೇ ಸಾಲ್ವ್ ಆಗತ್ತೆ ಅಂತ. ಇನ್ನು ಎರಡನೇ ಪಾಯಿಂಟನ್ನು ನೋಡೋದಾದರೆ the new you ಅಂತ. ಅಂದರೆ ನೀವು ಹೊಸತನವನ್ನು ಕಲಿಬೇಕು, ಹೊಸಬರಾಗಿ ಬದಲಾವಣೆಯನ್ನು ಆಗಬೇಕು ಅಂತ. ಬೇರೆಯವ್ರಿಗೆ ನಾವು ಹೋಲಿಸ್ಕೊಳ್ತೀವಿ, ಬೇರೆಯವ್ರ ಥರ ನಾವು ಆಗಬೇಕು ಅಂತ ಅಂದ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಆಗಿ ಯಾವುದೋ ಹೀರೋ ಹೀರೋಯಿನನ್ನು ನೋಡ್ತೀವಿ ಅಥವಾ ಯಾವುದೋ ಸಕ್ಸಸ್ಫುಲ್ ಆದಂಥ ವ್ಯಕ್ತಿಗಳನ್ನು ನೋಡ್ತೀವಿ, ಅವ್ರ ಥರ ನಾವು ಆಗಬೇಕು ಅಂತ ಸಾಕಷ್ಟು ಯೋಚನೆ ಮಾಡ್ತೀವಿ. ಅವ್ರ ಥರ ನಮ್ಗೆ ಯಾಕೆ ಆಗ್ಲಿಕ್ಕೆ ಆಗಲ್ಲ ಅಂತಲೂ ಕೂಡ ಯೋಚನೆ ಮಾಡ್ತೀವಿ. ಎಷ್ಟೋ ಜನರನ್ನು ನೋಡಿಬಿಟ್ಟು ನಾವು ಈ ಥರ ಯೋಚನೆ ಮಾಡುವಂಥದ್ದು ಸಹಜವಾಗಿ. ಆ ಥರ ಆಗಬೇಕು ಅಂತ ಅಂದರೆ ನಿಮ್ಮಲ್ಲಿ ಕೆಲವೊಂದಿಷ್ಟನ್ನು ಚೇಂಜಸನ್ನು ತಗೊಳ್ಬೇಕು. ಸದ್ಯದ ಪರಿಸ್ಥಿತಿಲಿ ನಾವು ಬದುಕ್ತಾ ಇರೋದು ಹೇಗೆ ಅಂತಂದರೆ ಹಳೆಯ ಒಂದು ಫೀಲಿಂಗ್ಸ್ಗಳ ಮಧ್ಯದಲ್ಲಿ, ಹಳೆಯ ಒಂದು ಯೋಚನೆಗಳ ಸದ್ಯ ಮಧ್ಯದಲ್ಲಿ, ಆ್ಯಕ್ಷನ್ಗಳ ಒಂದು ಬದಲಾವಣೆಯನ್ನು ತಂದ್ಕೊಳ್ದೆ ಅದೇ ಆ್ಯಕ್ಷನ್ ಮೂಡಲ್ಲಿ ನಾವು ಮುಂದುವರಿತಾ ಇರೋದ್ರಿಂದ ಅದರಿಂದ ನಾವು ಹೊರಗಡೆ ಬರಬೇಕಾಗತ್ತೆ. ಮೊದಲು ನೀವು ಏನು ಅಂದ್ಕೊಂಡಿದ್ದೀರೋ, ಯಾವ ಥರ ಆಗಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಥರ ಆಗಬೇಕು ಅಂತ ಅಂದರೆ ಇವೆಲ್ಲ ಬದಲಾವಣೆಯನ್ನು ತಂದ್ಕೋಬೇಕಾಗತ್ತೆ. ಯೋಜನೆಗಳನ್ನು ಚೇಂಜ್ ಮಾಡ್ಕೋಬೇಕು, ಫೀಲಿಂಗ್ಸನ್ನು ಚೇಂಜ್ ಮಾಡ್ಕೋಬೇಕು, ಆ್ಯಕ್ಷನನ್ನು ಚೇಂಜ್ ಮಾಡ್ಕೋಬೇಕು. ಈ ಥರ ನೀವು ಚೇಂಜ್ ಮಾಡ್ಕೊಂಡ್ರಿ ಅಂತ ಅಂದರೆ ಮಾತ್ರ ನಿಮ್ಮಲ್ಲಿ ನೀವು ಹೊಸತನವಾಗಿ, ಹೊಸತರವಾಗಿ ನೀವು ಬದುಕಲಿಕ್ಕೆ ಸಾಧ್ಯತೆ ಇದೆ. ಅಂದರೆ ನೀವು ಏನನ್ನು ಅಂದ್ಕೊಂಡಿದ್ದೀರೋ ಆ ಥರ ಬದುಕಲಿಕ್ಕೆ ಸಾಧ್ಯತೆ ಇದೆ ಅಂತ ಅನ್ನುವಂಥದ್ದು. ಹಾಗಾಗಿ ಈ ಬುಕ್ಕಲ್ಲಿ ಎರಡು ಪಾಯಿಂಟನ್ನು ಹೇಳ್ತಾ ಇದ್ದಾರೆ. ಒಂದನೇದು ಏನು ಅಂತ ಹೇಳಿದರೆ, ನೀರೋಜಿಜಿಟಿ ಮತ್ತು ಇನ್ನೊಂದು ಏನು ಅಂತ ಹೇಳಿದರೆ ನೀರೋಪ್ಲಾಸ್ಟಿಸಿಟಿ ಅಂತ. ನೀರೋಜಿಜಿಟಿ ಅಂತ ಹೇಳಿದರೆ ಓಲ್ಡ್ ಥರದ ಎಮೋಷನ್ಸ್ ಮತ್ತು ಫೀಲಿಂಗ್ಸ್ ಮತ್ತು ಆ್ಯಕ್ಷನ್, ಯೋಜನೆ ಇವೆಲ್ಲವನ್ನು ಕೂಡ ಹಾಗೆ ಕಂಟಿನ್ಯೂ ಆಗಿ ತೊಗೊಂಡು ಹೋಗುವಂಥದ್ದು ಅಂತ. ಇವನ್ನ ನಾವು ಚೇಂಜಸ್ ಮಾಡ್ಕೋಬೇಕಾಗತ್ತೆ. ನಾವೇನು ಅಂದ್ಕೊಂಡಿದ್ದೀವೋ ಆ ಥರ ಆಗಬೇಕು ಅಂತ ಅಂದರೆ ನಮ್ಮ ಲೈಫಲ್ಲಿ ನಾವು ನೀರೋಜಿಜಿಟಿ ಇರೋದನ್ನು ಬಿಟ್ಟು ನೀರೋಪ್ಲಾಸ್ಟಿಸಿಟಿ ಕಡೆ ಹೊರಡಬೇಕಾಗತ್ತೆ. ಅಂದರೆ ಹೊಸದಾದಂಥ ಆಲೋಚನೆಗಳು, ಹೊಸದಾದಂಥ ಫೀಲಿಂಗ್ಸ್, ಆ್ಯಕ್ಷನ್ ಎಲ್ಲವನ್ನು ಕೂಡ ಹುಟ್ಟಾಕೋಬೇಕಾಗತ್ತೆ. ಆ ಥರ ಮಾಡಿದಾಗ ಮಾತ್ರ ನಾವು ಸಕ್ಸಸ್ಫುಲ್ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನುವಂಥದ್ದು. ಇಲ್ಲಿ ಎಲ್ಲದನ್ನು ಕೂಡ ಹೊಸತರವಾಗಿ ನಾವು ಬದಲಾವಣೆಯನ್ನು ಮಾಡ್ಕೋಬೇಕಾಗತ್ತೆ ಅನ್ನುವಂಥದ್ದನ್ನು ಹೇಳಲಾಗಿದೆ. ಇನ್ನು ಥರ್ಡ್ ಒನ್ ಏನು ಅಂತ ಹೇಳಿದರೆ ಮೈಂಡ್ ಸೆಟ್ಟನ್ನು ಚೇಂಜ್ ಮಾಡ್ಕೋಬೇಕು. ನಿಂತ ನೀರಾಗದೆ ಹರಿಯುವ ನೀರಾಗಬೇಕು, the river of the change ಅಂತ ಹೇಳಿ. ಅಂದರೆ ಏನಾದರೂ ಸಾಧಿಸಬೇಕು ಅಂತಂದರೆ ನಮಗೆ ತಿಳಿದಿರೋದನ್ನೇ ಮಾಡಬೇಕು. ನಾವು ಯಾವುದನ್ನು ಕೂಡ ರಿಸ್ಕ್ ಆಗಿ ತಗೊಳ್ಳಿಕ್ಕೆ ಇಷ್ಟಪಡಲ್ಲ. ರಿಸ್ಕನ್ನು ತಗೊಳ್ಳಿಲ್ಲ ಅಂತ ಅಂದರೆ ನಮ್ಮ ಲೈಫಲ್ಲಿ ಚೇಂಜಸ್ಮೆಂಟನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಯಾವ ವ್ಯಕ್ತಿ ರಿಸ್ಕನ್ನು ತಗೊಳ್ಳಿಕ್ಕೆ ರೆಡಿ ಇರ್ತಾನೋ ಆತ ತನ್ನ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಳ್ತಾನೆ ಅಂತ. ಹಾಗಾಗಿನೇ ಹೇಳುವಂಥದ್ದು ಹೆವಿ ರಿಸ್ಕ್ ಹೆವಿ ಬೆನಿಫಿಟ್ ಅಂತ, ಹೆವಿ ಪ್ರಾಫಿಟ್ ಅಂತ ಹೇಳಿ. ಸೊ ಹಾಗಾಗಿ ನಾವು ಯಾವಾಗಲೂ ಕೂಡ ಅಷ್ಟೇ ಹೊಸದರತ್ತ ಹೊಸ ಒಂದು ಆವಿಷ್ಕಾರದ ಕಡೆ ಹೋಗಬೇಕು ಅಂತಂದರೆ ಹಳೆಯದನ್ನು ಸ್ವಲ್ಪ ಅದರ ಅನುಭವವನ್ನು ತಗೊಳ್ಬೇಕು. ಅದನ್ನೇ ತಗೊಂಡ್ಬಿಟ್ಟು ಅದೇ ಎಮೋಷನ್ಸಲ್ಲಿ ಅದೇ ಫೀಲಿಂಗ್ಸಲ್ಲಿ ಮುಂದುವರಿಬಾರ್ದು. ಸೊ ನಾವು ಹೊಸತನವನ್ನು ಹುಟ್ಟಾಕೋಬೇಕು. ಅದಕ್ಕೆ ಬೇಕಾಗಿರುವಂಥದ್ದು ಏನು ಅಂತ ಹೇಳಿದರೆ ಪ್ರತಿದಿನ ನಾವು ಸತ್ತು ಬದುಕಬೇಕು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಾವು ಪ್ರತಿಯೊಂದು ಯಾವುದೋ ಒಂದು ಅಹಿತಕರವಾದಂಥ ಘಟನೆ ನಡೆದಿರುತ್ತೆ ಅಥವಾ ಯಾವುದೋ ಒಂದು ಸಿಚುವೇಶನ್ ಇರುತ್ತೆ, ಅದನ್ನೇ ನೆನೆಸ್ಕೊಂಡು ಪ್ರತಿನಿತ್ಯನೂ ಕೂಡ ಅದೇ ಫೀಲಿಂಗ್ಸಲ್ಲಿ ಬದುಕೋದ್ಕಿಂತ ಅದಕ್ಕೆ ಶ್ರಾದ್ದವನ್ನು ಹಾಕಬೇಕು ಅಂತ. ಮರುದಿನ ಹೊಸತನದಿಂದ ಹೊಸದಾದಂಥ ಅಧ್ಯಯನವನ್ನು ಸ್ಟಾರ್ಟ್ ಮಾಡಬೇಕು ಅಂತ. ಸೊ ಹಾಗಾಗಿ ಪ್ರತಿಯೊಂದು ಘಟನೆಯ ನಂತರವೂ ಕೂಡ ಅದು ನಿಮಗೆ ಸರಿ ಅನಿಸಿದರೆ ಅಥವಾ ಅದು ಕಹಿ ಅನಿಸಿದರೆ ಅದಕ್ಕೆ ಶ್ರಾದ್ದವನ್ನು ಬಿಡಬೇಕು, ಅದು ಮುಗೀತು ಅನ್ನುವಂಥದ್ದನ್ನು ನೀವು ಮಾಡ್ತಾ ಹೋಗಬೇಕಾಗತ್ತೆ. ಈ ಥರ ನೀವೇನಾದರೂ ಪ್ರತಿನಿತ್ಯನೂ ಕೂಡ ಹೊಸತರತ್ತ ನಿಮ್ಮ ಜೀವನವನ್ನು ನಡೆಸ್ತಾ ಹೋದ್ರಿ ಅಂದರೆ ಅದ್ಭುತವಾದಂಥ ಬದಲಾವಣೆಯನ್ನು ಕಂಡುಕೊಳ್ಳೋದ್ರ ಜೊತೆಗೆ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನು ಆದಷ್ಟು ಬೇಗನೆ ಸಾಧನೆ ಮಾಡ್ತೀರಾ ಅಂತ. ಇನ್ನು ನಾಲ್ಕನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮ್ಮ ತಂದೆಯಿಂದ ಅಥವಾ ನಮ್ಮ ಮುತ್ತಜ್ಜ ಅಥವಾ ಯಾರಿಂದನೂ ನಮಗೆ ಜೀನ್ಸ್ ಪಾಸ್ ಆಗಿದೆ. ಸೊ ಆ ಜೀನ್ಸ್ ಪ್ರಕಾರನೇ ನಾನು ಬದುಕ್ತೀನಿ ಅಂದರೆ ನಮ್ಮ ಹುಟ್ಟುಗುಣ, ನಮ್ಮ ಫ್ಯಾಮಿಲಿ ಈ ಥರನೇ ಇರೋದು ಅನ್ನುವಂಥದ್ದು ಕೆಲವರ ಒಂದು ಅಭಿಪ್ರಾಯ ಆಗಿರುತ್ತೆ. ಅದನ್ನು ಬದಲಾವಣೆ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮಲ್ಲೇ ಇರುತ್ತೆ. ಸೊ ಹಾಗಾಗಿನೇ ಹೇಳುವಂಥದ್ದು you are a epigenetic engineer ಅಂತ. ಅಂದರೆ ನಮ್ಮಲ್ಲಿರುವಂಥ ಜೀನ್ಸ್ ಏನಿರುತ್ತಲ್ವ, ನಮ್ಮಲ್ಲಿರುವಂಥ ಕೆಲವೊಂದಿಷ್ಟು ಹ್ಯಾಬಿಟ್ಸ್ ಏನಿರುತ್ತಲ್ವ, ಅವೆಲ್ಲವನ್ನು ಕೂಡ ಚೇಂಜ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ನಮಗಿದೆ ಅಂತ.
ಅದಕ್ಕೆ ಬೇಕಾಗಿರುವಂಥ ಪರಿಸರವನ್ನು ನಾವು ಹುಟ್ಟಾಕೋಬೇಕಾಗತ್ತೆ, ಅದಕ್ಕೆ ಬೇಕಾಗಿರುವಂಥ ಯೋಜನೆಗಳನ್ನು ಹುಟ್ಟಾಕೋಬೇಕಾಗತ್ತೆ. ಅದಕ್ಕೆ ಏನೆಲ್ಲ ಬೇಕಲ್ವಾ ಅಂದರೆ, ಇವಾಗ ನೀವೊಂದು ಸಾಧನೆ ಮಾಡಬೇಕು. ಇವಾಗ ಯಾರೋ ಒಬ್ಬರು ಬಡಿಗೆ ಕೆಲಸವನ್ನು ಮಾಡ್ತಾ ಇರ್ತಾರೆ. ಆತನ ಮಗ ಬಡಿಗೆ ಕೆಲಸದಲ್ಲೇ ಕಂಟಿನ್ಯೂ ಆಗಬೇಕು ಅಂತ ಏನಿಲ್ಲ, ಆತ ಬೇರೆ ಕೆಲಸವನ್ನು ಕೂಡ ಮಾಡ್ಬೋದು, ಬೇರೆ ಅಂದ ಅತ್ಯುತ್ತಮವಾದಂಥ ಸಾಧನೆಯನ್ನು ಕೂಡ ಮಾಡ್ಬೋದು. ಇಲ್ಲಿ ಕರಗತವಾಗಿ ಕುಟುಂಬದಿಂದ ಬಂದಿರುವಂಥದ್ದನ್ನೇ ನಾನು ಕಂಟಿನ್ಯೂ ಆಗಿ ಮಾಡ್ತೀನಿ ಅಂತ ಅನ್ನೋದ್ರ ಬದಲಾಗಿ ನಾವು ಹೊಸದನ್ನು ಕೂಡ ಕಲಿಬಲ್ಲೆ, ಹೊಸದನ್ನು ಕೂಡ ಮಾಡಬಲ್ಲೆ ಅನ್ನುವಂಥ ಕೆಪಾಸಿಟಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಜೀವನದ ಶಿಲ್ಪಿ ನೀವೇ ಆಗಿರ್ತೀರ. ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೋಬೇಕು ಅನ್ನುವಂಥದ್ದು ಏನಿರುತ್ತಲ್ವ ಅದೆಲ್ಲದೂ ಕೂಡ ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ಹಾಗಾಗಿನೇ ಹೇಳುವಂಥದ್ದು ನಿಮ್ಮ ಜೀವನದ ಶಿಲ್ಪಿ ನೀವೇ ಆಗಿರಬೇಕು ಅಂತ. ಹಾಗಾಗಿ ನಾವು ಯಾವಾಗಲೂ ಕೂಡ ಅಷ್ಟೇ, ನಮ್ಮದು ಇದೇ ಥರ, ನಮ್ಮ ಲೈಫ್ ಹೀಗೆ ಇರೋದು ಹೀಗೆ ಅಂತ ಅಂದ್ಕೊಂಡು ಕೂತ್ಕೊಳ್ಳೋ ಬದಲಾಗಿ ಹೊಸತನದತ್ತ ಯೋಚನೆ ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಳುವಂಥ ಶಕ್ತಿ ನಿಮ್ಮಲ್ಲಿದೆ. ಸೊ ಅದನ್ನು ರೂಪಿಸ್ಕೋಬೋದು ಅಂತ. ಇನ್ನು ಐದನೇ ಪಾಯಿಂಟು ತುಂಬಾ ಇಂಪಾರ್ಟೆಂಟ್, ಮೆಂಟಲ್ ರಿಹರ್ಸಲ್. ಇದು ಹೇಗೆ ಅಂತ ಹೇಳಿದರೆ, ನಮ್ಮ ಫ್ಯೂಚರ್ ಹೇಗಿರಬೇಕು ಅಂತ ನಾವು ಏನು ಅಂದ್ಕೊಂಡಿದ್ದೀವಲ್ವ ಹಾಗಿರಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ. ಸೊ ಅದನ್ನು ನಾವು ಮಾಡಬೇಕಾಗಿರುವಂಥದ್ದು ಪವರ್ಫುಲ್ ಆದಂಥ ಪಾಸಿಟಿವ್ ಆದಂಥ ಎಮೋಷನ್ಸಿಂದ ನೀವು ಮೆಂಟಲ್ ರಿಹರ್ಸಲನ್ನು ಮಾಡಬೇಕಾಗತ್ತೆ. ಅಂದರೆ ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಹೋಗಬೇಕಾಗತ್ತೆ. ನೀವೇನು ಫ್ಯೂಚರಲ್ಲಿ ಏನು ಆಗಬೇಕು ಅಂದ್ಕೊಂಡಿದ್ದೀರಲ್ವ ಆ ಥರ ಆಗಬೇಕು ಅನ್ನುವಂಥದ್ದನ್ನು ರಿಯಲ್ ಆಗಿ ಇವಾಗ ಆಗಿದ್ರಿ ಅನ್ನೋ ಥರ ಊಹೆ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ಪ್ರತಿನಿತ್ಯನೂ ಕೂಡ ಮಾಡ್ತಾ ಹೋಗಬೇಕಾಗತ್ತೆ. ಆ ಥರ ಮಾಡ್ತಾ ಹೋದ್ರಿ ಅಂದರೆ ನಿಮ್ಮ ಒಂದು Subconscious mind ಅದನ್ನು ನಂಬಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ Subconscious mind ಯಾವಾಗ ನಂಬಲಿಕ್ಕೆ ಸ್ಟಾರ್ಟ್ ಮಾಡುತ್ತೋ ಆಗ ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ಹೇಳುವಂಥದ್ದು, ನೀವೇನು ಆಗಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನು ಮ್ಯಾನಿಫೆಸ್ಟೇಷನನ್ನು ಪ್ರತಿನಿತ್ಯನೂ ಕೂಡ ಮಾಡ್ತಾ ಇರಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು ಅನ್ನುವಂಥದ್ದು. ಇನ್ನು ಆರನೇ point, gratitude. Gratitude is the new attitude ಅಂತ ಹೇಳ್ತಾರೆ. ಅಂದರೆ ಕೃತಜ್ಞತೆಯ ಭಾವನೆ ಇತ್ತು ಅಂತ ಹೇಳಿದ್ರೆ ನಿಮ್ಮಲ್ಲಿ ಹೊಸತನ ಅನ್ನುವಂಥದ್ದು ತಾನಾಗೆ ಹುಟ್ಕೊಳ್ಳುತ್ತೆ ಅಂತ. ಈ ಕೃತಜ್ಞತೆ ಅನ್ನುವಂಥ ಭಾವನೆ ಏನಿದೆಯಲ್ಲ ಇದು ಎಲ್ಲರಲ್ಲೂ ಕೂಡ ಹುಟ್ಟಾಕಬೇಕು, ಎಲ್ಲರಲ್ಲೂ ಕೂಡ ಇರಬೇಕು ಕೂಡ. ಅಂದರೆ ನಾವು ಈ ಪರಿಸರದಲ್ಲಿ ಬದುಕ್ತಾ ಇದ್ದೀವಿ, ಈ ಪರಿಸರಕ್ಕೆ ಒಂದು ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು, ಲೈಫಲ್ಲಿ ನಮ್ಗೆ ಏನೇ ನಡೆದ್ರೂ ಕೂಡ ಅದಕ್ಕೆ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು, ಲೈಫ್ ಲಾಂಗ್ ನಮ್ಮ ಜೊತೆಗೆ ಏನೇನಿದೆಯೋ ಅದೆಲ್ಲದಕ್ಕೂ ಕೂಡ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು. ಈ ಗ್ರ್ಯಾಟಿಟ್ಯೂಡನ್ನು ಯಾರು ತಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋಗ್ತಾರೋ ಆತ ವ್ಯಕ್ತಿ ಇರ್ಬೋದು, ಪರಿಸರ ಇರ್ಬೋದು, ಆತ ಬದುಕ್ತಿರುವಂಥ ರೀತಿ ಆಗಿರ್ಬೋದು, ಒಂದು ಕೃತಜ್ಞತೆಯ ಭಾವನೆಯಿಂದನೇ ಬದುಕ್ತಾ ಸ್ಟಾರ್ಟ್ ಮಾಡ್ತಾನೆ. ಆತನಿಗೆ ಕೃತಜ್ಞತೆಯ ಭಾವನೆ ಯಾವ ವ್ಯಕ್ತಿಯಲ್ಲಿ ಯಥೇಚ್ಛವಾಗಿರುತ್ತೋ ಆ ವ್ಯಕ್ತಿ ಎಲ್ಲೂ ಕೂಡ ಸೋಲನ್ನು ಕಾಣಲ್ಲ, ಆತನನ್ನು ಸೋಲಿಸ್ಲಿಕ್ಕೂ ಕೂಡ ಸಾಧ್ಯತೆ ಇಲ್ಲ. ಯಾಕೆಂದರೆ ಆತನ ಒಂದು ಕೃತಜ್ಞತೆ, ಆತನ ಒಂದು ನಮ್ರತೆ ಏನಿದೆಯಲ್ಲ ಅದು ಎಲ್ಲರ ಮುಂದೂ ಕೂಡ ಏನೇ ಮಾಡಿದರೂ ಕೂಡ ಅದು ಸೋಲ್ಲಲಿಕ್ಕೆ ಸಾಧ್ಯತೆ ಇರಲ್ಲ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಗ್ರ್ಯಾಟಿಟ್ಯೂಡ್ ಅನ್ನು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಈ ಕೃತಜ್ಞತೆಯ ಭಾವನೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಳ್ತಾ ಹೋದರು ಅಂತಂದರೆ ಆತನನ್ನು ಎಲ್ಲೂ ಕೂಡ ಸೋಲಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅಷ್ಟೇ ಅಲ್ಲ, ಆತ ಏನು ಅಂದ್ಕೊಂಡಿದ್ದಾನೋ ಅದನ್ನು ಸಾಧಿಸಬೇಕು ಅಂತಂದರೆ ಈ ಒಂದು ಕೃತಜ್ಞತೆಯ ಮನೋಭಾವನೆ ಇರಬೇಕು. ಕೃತಜ್ಞತೆಯ ಮನೋಭಾವನೆ ಯಥೇಚ್ಛವಾಗಿ ಇದ್ದಾಗ ಅವ್ರು ಏನು ಅಂದ್ಕೊಂಡಿರ್ತಾರೋ ಅದೆಲ್ಲದಕ್ಕೂ ಕೂಡ univer ಆಗಿರ್ಬೋದು ಅಥವಾ ನೀವು ನಂಬಿರುವಂಥ ದೇವತೆಗಳಾಗಿರ್ಬೋದು, ಅಶ್ವಿನಿ ದೇವತೆಗಳಾಗಿರ್ಬೋದು, ಇವರೆಲ್ಲರೂ ಕೂಡ ಅಸ್ತು ಅಂತ ಹೇಳ್ತಾರೆ ಅಂತ ಅನ್ನುವಂಥದ್ದು. ಹಾಗಾಗಿನೇ ಈ ಕೃತಜ್ಞತೆಯ ಭಾವನೆಯನ್ನು ಇಟ್ಕೋಬೇಕು ಅಂತ. ಇನ್ನು ಆರನೇದಾಗಿ ತುಂಬಾ ಇಂಪಾರ್ಟೆಂಟ್, ಆ್ಯಕ್ಟಿವ್ Subconscious mind. ನೀವು ಆ್ಯಕ್ಟಿವ್ ಮಾಡ್ಕೋಬೇಕಾಗಿರುವಂಥದ್ದು ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡ್ಕೋಬೇಕಾಗತ್ತೆ. ಯಾವ ರೀತಿ ಅಂತಂದರೆ ನಮ್ಮ ಬ್ರೈನಲ್ಲಿ ಈಗಾಗಲೇ ನಾನು ಹೇಳಿದ್ದೀನಿ, ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಕಾನ್ಸಿಯಸ್ ಮೈಂಡ್ ಮತ್ತು Subconscious mind ಇದೆ. ಸೊ Subconscious mind ಮತ್ತು ಕಾನ್ಸಿಯಸ್ ಮೈಂಡ್ ಎರಡೂ ಒಂದು ಯಾವುದಾದ್ರೂ ಯೋಚನೆ ಒಂದೇ ಆಗಿತ್ತು ಅಂತ ಅಂದರೆ ಆ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದೇನಾದರೂ ಆ್ಯಕ್ಟಿವ್ ಆಯಿತು ಅಂತ ಹೇಳಿದರೆ ಅದು ಆದಷ್ಟು ಬೇಗ ನೆರವೇರುತ್ತೆ ಅಂತ. ಕರೆಕ್ಟಾಗಿ ಬ್ರೈನ್ ವೇ ಅಲ್ಲಿ ನಮ್ಮ ಆಲೋಚನೆಗಳು ಏನಾದರೂ ಸಾಗಿದ್ವು ಅಂತ ಹೇಳಿದ್ರೆ ಅವು ಆದಷ್ಟು ಬೇಗ ಸಕ್ಸಸ್ಫುಲ್ ಆಗುತ್ತೆ ಅಂತ. ಸಾಮಾನ್ಯವಾಗಿ ನಮ್ಮ ಬ್ರೈನು ಬಿಟಾ ಮತ್ತು ಅಲ್ಫಾ ವೇಸ್ ಮಧ್ಯದಲ್ಲಿ ಇರ್ತಾ ಇರುತ್ತೆ ಯಾವಾಗಲೂ ಕೂಡ ಅಷ್ಟೇ, ಆ ಒಂದು ಸ್ಟೇಜಲ್ಲಿನೇ ನಾವು ಇರ್ತಾ ಇರ್ತೀವಿ. ಸೊ ಈ ಸ್ಟೇಜಿಂದ ನಾವು ಸ್ವಲ್ಪ ಮುಂದಕ್ಕೆ ಹೋದ್ವಿ ಅಂತಂದರೆ ಅಲ್ಫಾ ಸ್ಟೇಜಲ್ಲಿ ಏನಾದರೂ ನಾವು ಒಂದಿಷ್ಟು ವಿಷಯಗಳನ್ನು ನಾವೇನು ಅಂದ್ಕೊಂಡಿದ್ದೀವೋ ಅವೆಲ್ಲವನ್ನು ಕೂಡ ನಾವೇನಾದರೂ ಮನನ ಮಾಡ್ಕೊಂಡ್ವಿ ಅಂತಂದರೆ ಆ ಸಮಯದಲ್ಲಿ Subconscious mind ಯಥೇಚ್ಛವಾಗಿ ಆ್ಯಕ್ಟಿವ್ ಇರುತ್ತೆ. ಆಗ ಅದೆಲ್ಲದೂ ಕೂಡ ಫಿಲ್ಫುಲ್ ಆಗಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಒಂದು ಬೆಟಾ ಸ್ಟೇಜಲ್ಲಿ ನಮ್ಮ ಬ್ರೈನ್ ಏನಿದೆಯಲ್ಲ ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್, ಅಲರ್ಟ್ ಮತ್ತು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ ಅಂತ ಹೇಳ್ಬೋದು. ಅಂದರೆ ಎಚ್ಚರ ಇರ್ತೀವಿ ಆ ಸಮಯದಲ್ಲಿ. Subconscious mind ಸ್ವಲ್ಪ ಮಂದಗತಿಯಲ್ಲಿರುತ್ತೆ, ಬಟ್ ಕಾನ್ಸಿಯಸ್ ಮೈಂಡು ತುಂಬಾ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಬಟ್ ನೀವು ಯಾವಾಗ ಅಲ್ಫಾ ಸ್ಟೇಜಿಗೆ ಹೋಗ್ತೀರಾ ಅಂದರೆ ಈ ಕಡೆ ನಿದ್ದೆನೂ ಅಲ್ಲ, ಈ ಕಡೆ ಎಚ್ಚರನೂ ಅಲ್ಲ ಅಂಥ ಸ್ಟೇಜಲ್ಲಿ ಇರ್ತೀರಲ್ವ, ಆ ಸಮಯವನ್ನು ನಾವು ಅಲ್ಫಾ ಸ್ಟೇಜ್ ಅಂತ ಕರಿತೀವಿ. ಆ ಸಮಯದಲ್ಲಿ Subconscious mind ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ. ಅದರಿಂದ ನೀವೇನಾದರೂ ಟೀಟಾ ಸ್ಟೇಜ್ವರೆಗೂ ಏನಾದರೂ ನಿಮ್ಮ ಯೋಚನೆಗಳನ್ನು ತೊಗೊಂಡು ಹೋದ್ರಿ ಅಂತಂದರೆ ಡೀಪಾಗಿ ಮೆಡಿಟೇಷನ್ ಮಾಡೋದ್ರ ಮುಖಾಂತರ ನೀವೇನಾದರೂ ಇದನ್ನು ಸಾಧನೆ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ, ಮೆಡಿಟೇಷನ್ ಮಾಡುವಾಗಲೂ ಕೂಡ ಅಷ್ಟೇ ಆಲ್ಫಾ ಸ್ಟೇಜಲ್ಲಿ ನೀವು ಇರ್ತೀರಾ. ಆಲ್ಫಾ ಸ್ಟೇಜಲ್ಲಿ ಮೆಡಿಟೇಷನನ್ನು ಮಾಡ್ತಾ ಇರ್ತೀರಾ. ಅಂದರೆ ನೀವು ಧ್ಯಾನ ಸ್ಥಿತಿಯಲ್ಲಿ ಕುತ್ಕೊಂಡಿರ್ತೀರಾ, ಬಟ್ ಕುತ್ಕೊಂಡು ನೀವೇನು ನಿದ್ದೆ ಮಾಡ್ತಾ ಇರಲ್ಲ ಅಥವಾ ಈ ಕಡೆ ಫುಲ್ಲು ಜ್ಞಾನ ತಪ್ಪಿನೂ ಕೂಡ ಇರಲ್ಲ, ಆ ಥರ ಸ್ಟೇಜಲ್ಲೇ ಇರ್ತೀರ. ಅಂದರೆ ಆ ಸಮಯದಲ್ಲಿ ನೀವೇನಾದರೂ ಕೇಳ್ಕೊಂಡ್ರಿ, ಏನಾದರೂ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಅದೆಲ್ಲದೂ ಕೂಡ ಆ್ಯಕ್ಟಿವ್ ಆಗಿ ಸಂಪೂರ್ಣವಾಗಿ ನೀವು ಏನು ಅಂದ್ಕೊಂಡಿದ್ರು ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು. ಇವಿಷ್ಟೇ ಅಲ್ಲದೆ ನಿಮ್ಗೆ ಏನಾದರೂ ಈ ಬುಕ್ ಬೇಕಾಗಿತ್ತು ಅಂತಂದರೆ ನೀವು ಇಂಟ್ರೆಸ್ಟ್ ಇದ್ದರೂ ಈ ಬುಕ್ಕನ್ನು ತೊಗೊಳ್ಬೋದು. ಇದರಲ್ಲಿ ತುಂಬ ಇನ್ನಷ್ಟು ಮಾಹಿತಿಗಳಿದ್ದಾವೆ. Connection between the mind and body ಬಗ್ಗೆ ಇರ್ಬೋದು, ಅಥವಾ ಬಿಲೀಫ್ ಬಗ್ಗೆ ಇರ್ಬೋದು, ಅಥವಾ ನಿಮ್ಮ ಹೆಲ್ತ್ ಮತ್ತು ಲೈಫಿನ ಒಂದು ಏನು ಇರುತ್ತಲ್ವ, ಚೇಂಜಸ್ಮೆಂಟ್ ಇರುತ್ತಲ್ವ, ಸೊ ಅದ್ರ ಬಗ್ಗೆ ಇರ್ಬೋದು. ಇನ್ನು ನಿಮ್ಮ ಒಂದು ಏನಾದರೂ ಥಾಟ್ಸು, ಚೇಂಜಸ್ ಥಾಟ್ಸ್ ಏನಾದರೂ ಬೇಕಾಗಿತ್ತು ಅಂತಂದರೆ ಅದ್ರ ಬಗ್ಗೆ ಇರ್ಬೋದು. ಎಲ್ಲದನ್ನು ಕೂಡ ಇನ್ಸ್ಪೈರಿಂಗ್ ರಿಯಲ್ ಲೈಫ್ ಸ್ಟೋರೀಸ್ ಬಗ್ಗೆ ಒಂದಿಷ್ಟು ಸ್ಟೋರಿಗಳ ಬಗ್ಗೆನೂ ಕೂಡ ಅಲ್ಲಲ್ಲೇ ಕೊಟ್ಟಿದ್ದಾರೆ. ಸೊ ಎಲ್ಲದೂ ಕೂಡ ತುಂಬಾ ತುಂಬಾ ಚೆನ್ನಾಗಿದೆ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದು ಈ ಬುಕ್ಕನ್ನು ನೀವು ಕೂಡ ಪರ್ಚೇಸ್ ಮಾಡಿಕೊಂಡು ಓದ್ಕೋಬೋದು. ತುಂಬ ಏನು ರೇಟ್ ಇಲ್ಲ, ಒಂದು 400ರಿಂದ 500 ರೂಪಾಯಿ ಒಳಗಡೆ ಇದೆ. ಸೊ ಅಷ್ಟು ರೀಸನಬಲ್ ರೇಟಲ್ಲಿ ಸಿಗ್ತಾ ಇದೆ. ಬಟ್ ಇದು ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿ ನಾನು ನೋಡಿಲ್ಲ. ಸೊ ನೋಡ್ಕೊಳ್ಳಿ, ಕನ್ನಡದಲ್ಲಿ ಏನಾದರೂ ಸಿಕ್ಕರೆ ಇದೇ ಥರದ ಬುಕ್ಸು ತೊಗೊಳ್ಳಿ, ಖಂಡಿತ ಯೂಸ್ಫುಲ್ ಇದೆ. ಒಂದು ಸಾರಿ ಯಾರಾದರೂ ಓದಿದರೆ ನಿಮಗೇನಾದರೂ ನಿಮ್ಮ ಒಂದು Subconscious mind ನ್ನು ಆ್ಯಕ್ಟಿವ್ ಮಾಡ್ಕೋಬೇಕು ಅನಿಸಿದರೆ, ನೀವೇನಾದರೂ ನಿಮ್ಮ ಲೈಫಲ್ಲಿ ಅಂದ್ಕೊಂಡಿರೋ ಥರ ನೀವು ಒಂದು ಏನಾದರೂ ಚೇಂಜಸ್ಮೆಂಟನ್ನು, ಲೈಫನ್ನು ಚೇಂಜಸ್ಮೆಂಟ್ ಮಾಡ್ಕೋಬೇಕು ಅಂತ ಅನಿಸಿದರೆ ಈ ಒಂದು ಬುಕ್ಕನ್ನು ಖಂಡಿತ ಓದ್ಬೋದು. ಓದ್ಬಿಟ್ಟು ಸಂಪೂರ್ಣವಾಗಿ ತಿಳ್ಕೊಳ್ಳಿ, ನಿಮ್ಮ ಲೈಫಲ್ಲೂ ಕೂಡ ಅಳವಡಿಕೆ ಮಾಡ್ಕೊಳ್ಳಿ. ಚೇಂಜಸ್ಮೆಂಟ್ ಅಂತೂ ಖಂಡಿತ ಖಂಡಿತ ಆಗತ್ತೆ ಅನ್ನುವಂಥದ್ದು. ಹಾಗೆಯೇ ಲೈಫಲ್ಲಿ ಅಂದುಕೊಂಡದ್ದು ಸಾಧನೆ ಮಾಡಬೇಕು ಅಂತಂದರೆ ಈ 5 ಪಾಯಿಂಟ್ಸ್ ಆದರೂ ನಮ್ಮಲ್ಲಿ ಇರಲೇಬೇಕು, ಇವನ್ನು ಅಳವಡಿಕೆ ಮಾಡಿಕೊಳ್ಳೇಬೇಕು ಅಂತ ಇವತ್ತಿನಿಂದಲೇ ಎಲ್ಲರೂ ಕೂಡ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಳ್ಳಿ. ಅದನ್ನು ಜಸ್ಟ್ ರೀಕಾಲ್ ಮಾಡೋದಾದರೆ, ಸ್ವಲ್ಪ ನೋಡೋದಾದರೆ, ಮೊದಲನೇದಾಗಿ ನಮ್ಮೊಳಗಡೆ ಅದ್ಭುತವಾದಂಥ ಸೂಪರ್ ಆದಂಥ ಪವರ್ ಇದೆ. ನಮ್ಮ ಪ್ರಾಬ್ಲಮನ್ನು ನಾವೇ ಸಾಲ್ವ್ ಮಾಡ್ಕೊಳ್ತೀವಿ. ಎರಡನೇದಾಗಿ the new you, ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದರೆ ಹೊಸತನವನ್ನು ಕಲಿಬೇಕು, ಹೊಸದನ್ನು ಕಲಿತಾ ಇರಬೇಕು, ಹಳೇದನ್ನು ಬಿಡ್ತಾ ಇರಬೇಕು, ಹೊಸ ಹೊಸದನ್ನು ಹುಟ್ಟಾಕ್ತಾ ಇರಬೇಕು, ಹೊಸದರತ್ತ ನಮ್ಮನ್ನು ನಾವು ವಾಲಿಸ್ಕೋಬೇಕು ಅಂತ. ಇನ್ನು ಮೂರನೇ ಪಾಯಿಂಟ್ಸು ಅಂತಂದರೆ the river of the change ಅಂತ. ಅಂದರೆ ರಿವರ್ ಥರ ನಾವು ನಿಂತ ನೀರಾಗದೆ ಏನಾಗ್ತಿರಬೇಕು, ಹರಿಯುವಂಥ ನೀರಾಗ್ತಾ ಇರಬೇಕು. ಅಂದರೆ ನಿರಂತರವಾಗಿ ಕಲಿಕೆ ನಮ್ಮಲ್ಲಿ ಪ್ರತಿದಿನವೂ ಇರ್ತಾ ಇರಬೇಕಾಗತ್ತೆ. ಯಾವುದೋ ಒಂದು ವಿಷಯ ಘಟನೆ ನಡೆದಿತ್ತು ಅಂದರೆ ಅದನ್ನಲ್ಲೇ ಸ್ಟಾಪ್ ಮಾಡಬೇಕು, ಹೊಸದರತ್ತ ಹೊಸತನದಿಂದ ಹೊಸ ದಿನ ದಿನ ನಾವೇನಾಗಬೇಕು, ಹೊಸತನದಿಂದ ಮುನ್ನುಗ್ಗಬೇಕು ಅಂತ. ನಾಲ್ಕನೇ ಪಾಯಿಂಟು, ನಮ್ಮ ಜೀವನದ ಶಿಲ್ಪಿ ನಾವೇ ಆಗಿರಬೇಕು ಅಂತ. You are a epigenetic engineer ಅಂತ. ಸೊ ಇದನ್ನು ನಾವು ನೆನ್ಪಿಟ್ಕೋಬೇಕು. ಇನ್ನು ಐದನೆಯದಾಗಿ ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು, ಮೆಂಟಲ್ ರಿಹರ್ಸಲನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಆರನೆಯದಾಗಿ ಗ್ರ್ಯಾಟಿಟ್ಯೂಡನ್ನು ಸಲ್ಲಿಸುವಂಥದ್ದು, ಗ್ರ್ಯಾಟಿಟ್ಯೂಡ್ ಕೃತಜ್ಞತೆಯ ಭಾವನೆಯನ್ನು ಹುಟ್ಟಾಕೋಬೇಕಾಗತ್ತೆ. ಇನ್ನು ಏಳನೆಯದಾಗಿ Subconscious mind ನ್ನು ಆ್ಯಕ್ಟಿವ್ ಮಾಡ್ಕೋಬೇಕು. ಇವಿಷ್ಟನ್ನು ನಮ್ಮ ಲೈಫಲ್ಲಿ ಅಳವಡಿಕೆ ಮಾಡ್ಕೊಂಡ್ವಿ ಅಂದರೆ ಇವು ಒಂದಕ್ಕೊಂದು ಲಿಂಕ್ ಇದ್ದಾವೆ. ನಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಆಗಬೇಕು ಅಂತಂದರೆ ಇವೆಲ್ಲದಕ್ಕೂ ಕೂಡ ಒಂದರಿಂದ ಒಂದಕ್ಕೆ ಲಿಂಕ್ ಇದೆ. ಸೊ ಈ ಲಿಂಕನ್ನು ಅರ್ಥ ಮಾಡ್ಕೊಂಡ್ಬಿಟ್ಟು ಇದನ್ನು ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡು ಖಂಡಿತ ಮುನ್ನುಗ್ಗಿ. ನೀವೇನು ಅಂದ್ಕೊಂಡಿದ್ದೀರಾ ಅದೆಲ್ಲದೂ ಕೂಡ ಆಗ್ತಾ ಹೋಗುತ್ತೆ. ನಿಮ್ಮ ಲೈಫಲ್ಲಿ ಫೇಲ್ಯೂರ್ ಅನ್ನುವಂಥದ್ದು ಇರೋದೇ ಇಲ್ಲ. ಫೇಲ್ಯೂರ್ ಆದಾಗಲೇ ಸಕ್ಸಸ್ಸಿನ ರುಚಿ ಗೊತ್ತಾಗುವಂಥದ್ದು. ಸಣ್ಣ ಪುಟ್ಟ ಫೇಲ್ಯೂರ್ ಆಯಿತು ಅಂತಂದರೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದನ್ನು ಮೆಟ್ಟಿ ನಿಂತು ಸಾಧನೆಯತ್ತ ಮತ್ತೊತ್ತು ಮುನ್ನುಗ್ಗಬೇಕಾಗತ್ತೆ.
ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ರಿಲೇಟಿವ್ಸಿಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಪೂರ್ತಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.